ಸರ್ವಂ ಗುಂಡಿಮಯಂ. ಇದು ರಸ್ತೆಯೋ ಗುಂಡಿಗಳ ರಸ್ತೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಈ ಗುಂಡಿ ರಸ್ತೆಯಲ್ಲಿ ಸಾಗಬೇಕಾದ್ರೆ ಜೀವ ಕೈಯಲ್ಲಿ ಹಿಡಿದು ಓಡಾಡ್ಬೇಕು. ಈ ರಸ್ತೆಗಳು ಡಾಂಬರು ಕಾಣದೆ ಅದೆಷ್ಟೋ ವರ್ಷಗಳು ಆಗಿದವೋ ಗೊತ್ತಿಲ್ಲ. ಮಳೆ ಬಂದ್ರೆ ಗುಂಡಿ ತುಂಬಿ ನೀರು ತುಂಬಿಕೊಂಡು ರಸ್ತೆ ಯಾವ್ದು ಗುಂಡಿ ಯಾವ್ದು ಒಂದು ಗೊತ್ತಾಗಲ್ಲ. ಇನ್ನು ಮಳೆ ಮಾಯವಾದ್ರೆ ಬರೀ ಧೂಳು ಧೂಳು. ನಾವು ಯಾವುದೋ ಹಳ್ಳಿಯ ರಸ್ತೆಯ ದೃಶ್ಯಗಳನ್ನ ತೋರಿಸ್ತಾ ಇಲ್ಲ ಸ್ವಾಮಿ. ಇದು ರಾಜಧಾನಿ ಬೆಂಗಳೂರಿನಿಂದ ಸಮೀಪದಲ್ಲಿರುವ ಎರಡನೇ ರಾಜಧಾನಿಯಾಗಿ ಬೆಳೀತಾ ಇರುವ ತುಮಕೂರು ನಗರದ ರಸ್ತೆಗಳ ದುಸ್ಥಿತಿ. ನಗರದಲ್ಲಿ ಗುಂಡಿಗಳ ನರಕ ದರ್ಶನ. ನಾಪತ್ತೆಯಾದ್ರ ಜನಪ್ರತಿನಿಧಿಗಳು, ಕಾರ್ಪೊರೇಟರ್. ಹೌದು, ಕಲ್ಪತರು ನಾಡು ಶೈಕ್ಷಣಿಕ ನಗರ ಎಂದು ಖ್ಯಾತಿ ಪಡೆದಿರುವ ನಮ್ಮ ತುಮಕೂರಿನ ರಸ್ತೆಗಳ ಸ್ಥಿತಿಯನ್ನ ಮಾತ್ರ ಹೇಳತಿರದಾಗಿದೆ. ಮಳೆ ಬಂದ್ರೆ ರಸ್ತೆ ಯಾವುದು ಗುಂಡಿ ಯಾವುದು ತಿಳಿಯದೆ ಸವಾರರು ಹೈರಾಣಾಗಿದ್ದಾರೆ. ಮತ್ತೊಂದ್ ಕಡೆ ಮಳೆ ಇಲ್ಲದಿದ್ದಾಗ ಫುಲ್ ಧೂಳೋ ಧೂಳು. ಇಂತಹ ಕಿತ್ತೋಗಿರೋ ರೋಡ್ನಲ್ಲಿ ಸವಾರರು ಓಡಾಡಲು ಫುಲ್ ಹೈರಾಣಾಗಿದ್ದಾರೆ. ಇನ್ನು ಮೊನ್ನೆ ಮೊನ್ನೆ ತಾನೇ ತುಮಕೂರು ನಗರದ ಗಾರ್ಡನ್ ರಸ್ತೆಯ ದುಸ್ಥಿತಿಯನ್ನ ನಿಮ್ಮ ಪ್ರಜಾಶಕ್ತಿ ಟಿವಿಯಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ. ಆದ್ರೂ ಕೂಡ ನಮ್ಮ ಅಧಿಕಾರಿಗಳು ಮಾತ್ರ ಇನ್ನೂ ಎಚ್ಚೆತ್ತುಕೊಳ್ಳದೆ ರಸ್ತೆ ದುರಸ್ತಿಗೆ ಮುಂದಾಗದಿರೋದು ಮಾತ್ರ ದುರಂತವೇ ಸರಿ.
ಇಲ್ಲಿ ಈ ರೋಡು ಇದು ಹೆವಿ ವೆಹಿಕಲ್ ಬರ್ತೈತಲ್ಲ, 30, 40, 50 ಟನ್ ಹಾಕ್ಕೊಂಡು ಅದು ಅದು ಆ ಲಾರಿಗಳು ಓಡಾಡೋದಕ್ಕೆ ಕೆಪಾಸಿಟಿನೆಲ್ಲ ಈ ರೋಡ್ಗೆ. ಅದರಿಂದ ಇದೆಲ್ಲ ಕಿತ್ತೋಗ್ಬಿಟ್ಟು ಎಲ್ಲ ಧೂಳು ಮಣ್ಣು ಹೊಡೆದ್ಬಿಟ್ಟವ್ರೆ. ಧೂಳು ಮಣ್ಣು ಹೊಡೆದ್ರಿಂದ ಧೂಳೆದ್ದು ಸಣ್ಣ ಹುಡುಗರಿಗೆ ಎಲ್ಲನೂ ಆಸ್ತಮಾ, ಆಮೇಲೆ ಶ್ವಾಸಕೋಶದ ಕಾಯಿಲೆಗಳು, ನಮಗೂ ಅಷ್ಟೇ ಕೆಮ್ಮು, ನೈಟ್ ಮನಿಕಂಡ್ರೆ ನಿದ್ದೆ ಬರೋಲ್ಲ, ಕೆಮ್ಮು 2-3 ಸತಿ ಕೆಮ್ಮು ಬರ್ತೈತೆ ನೈಟು, ನಿದ್ದೆನೂ ಬರ್ದಂಗೆ ಆಗೈತೆ. ಆರೋಗ್ಯ ಕೆಡ್ತಾ ಐತಿ ಇಲ್ಲಿರೋ ಜನಗಳಿಗೆ. ಅಲ್ಲೊಬ್ರು ಹೆಂಗಸಿದ್ದಾರೆ, ಅವ್ರು ಕಂಪ್ಲೀಟ್ ಸಣ್ಣಗಾಗಿ ಹೋಗ್ಬಿಟ್ಟಿದ್ದಾರೆ. ಅವರು ಸಹ ಗೌರಮ್ಮವರು ಪೂರ್ತಿ ಸಣ್ಣಗಾಗಿ ಹೋಗ್ಬಿಟ್ಟವ್ರು ಧೂಳು ಕುಡ್ದೇನೆ. ಆಲೇ ಸುಮಾರೊಂದು 3-4 ತಿಂಗಳಾಯ್ತು ಇಲ್ಲಿ. 3-4 ತಿಂಗಳಿಂದ ವಿಪರೀತ ಧೂಳು. ಈ ಧೂಳು ಕುಡ್ದ್ರಿಂದ ಮನೆಯೆಲ್ಲ ಬಂದು ಪೈಪೆಲ್ಲ ಅಡ್ಡ ಹಾಕಿದ್ದಾರೆ. ಆದರೂ ಕೂಡ ಪೈಪೆಲ್ಲ ತೆಗೆದ್ಬಿಟ್ಟು ಹೋಗ್ತಾವ್ರೆ ಲಾರಿಯವರು. ಲಾರಿಯವ್ರನ್ನ ಇವ್ರು ಯಾರೂ ಕಂಟ್ರೋಲ್ ಮಾಡ್ತಾ ಇಲ್ಲ ಅಧಿಕಾರಿಗಳು.
ತುಮಕೂರು ನಗರದ ಬಹುತೇಕ ರಸ್ತೆಗಳ ಹಣೆಬರವೇ ಇಷ್ಟಾಗಿದೆ. ಯಾವ ರಸ್ತೆಗೆ ಹೋದ್ರೂ ಕೂಡ ಬರೀ ಗುಂಡಿ ಗುಂಡಿ. ಇವತ್ತು ನಾವು ತೋರಿಸ್ತಾ ಇರೋದು ನಗರದ ಹೃದಯ ಭಾಗವಾದ ಶಿರಾಗೇಟ್ನ 80 ಫೀಟ್ ರಸ್ತೆಯ ಅವ್ಯವಸ್ಥೆಯನ್ನ. ಶಿರಾಗೇಟ್ ಸರ್ಕಲ್ನಿಂದ ಗುಬ್ಬಿಗೇಟ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ರಸ್ತೆಯ ಪೂರ್ತಿ ಸಂಪೂರ್ಣ ಗುಂಡಿಮಯವಾಗಿದೆ. ಶಿರಾಗೇಟ್ ಸರ್ಕಲ್ನಿಂದ ಹೊರಡ್ತಾ ಇದ್ದಂಗೆ ಸಾಕು, ಗುಂಡಿ ರಸ್ತೆ ಸಿಗುತ್ತೆ. ಈ ಹಳ್ಳಗಳಿಂದ ತುಂಬಿರುವ ರಸ್ತೆಯಲ್ಲಿಯೇ ಸವಾರರು ಎದ್ದು ಬಿದ್ದು ಹೋಗ್ತಾರೆ. ಆದ್ರೆ ಈ ರಸ್ತೆಯನ್ನ ಸರಿಪಡಿಸಬೇಕಾದ ಪಾಲಿಕೆ ಆಗ್ಲಿ ಶಾಸಕರಾಗ್ಲಿ ಇತ್ತ ಸುಳಿತಲೇ ಇಲ್ಲ. ಎಲೆಕ್ಷನ್ ಇದ್ದಾಗ ಬರುವ ನಮ್ಮ ಜನನಾಯಕರು ಗೆದ್ದ ಬಳಿಕ ನಮಗೂ ಕ್ಷೇತ್ರಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ಮಾಯವಾಗ್ತಾರ. ಇನ್ನು ಏರಿಯಾ ಕಾರ್ಪೊರೇಟರ್ ಅಂತೂ ಜಾಣ ಕುರುಡರಂತೆ ವರ್ತಿಸ್ತಿದ್ದಾರೆ.
ಇನ್ನು ಈ ರಸ್ತೆಯಲ್ಲಿ ಲಾರಿಗಳು, ಟಿಪ್ಪರ್ಗಳು ಹೆಚ್ಚಾಗಿ ಓಡಾಡೋದ್ರಿಂದ ಸಾಕಷ್ಟು ಗುಂಡಿಗಳು ಬಿದ್ದಿವೆ. 80 ಫೀಟ್ ರಸ್ತೆಯಲ್ಲಿ ಕಳೆದ ವರ್ಷದಿಂದ ಅಂಗಡಿಗಳು ಒಂದೊಂದೇ ಶುರುವಾಗ್ತಾ ಇದ್ದು, ಈ ರಸ್ತೆಯಲ್ಲಿಯೇ ಪ್ರತಿಷ್ಠಿತ ಅದಿತಿ ಹಾಸ್ಪಿಟಲ್ ಕೂಡ ಇದೆ. ಹೀಗಾಗಿ ನಿತ್ಯ ಸಾವಿರಾರು ಮಂದಿ ಈ ರಸ್ತೆ ಮೂಲಕವೇ ಓಡಾಡ್ತಿದ್ದಾರೆ. ಇನ್ನು ಈ ರೀತಿಯ ಗುಂಡಿ ತುಂಬಿದ ರಸ್ತೆಗಳಿಂದಾಗಿ ಅಪಘಾತಗಳು ಕೂಡ ಆಗ್ತಲೇ ನಡೀತಾ ಇದ್ದು, ಸಾಕಷ್ಟು ಮಂದಿ ಗಾಯಗೊಂಡು ಆಸ್ಪತ್ರೆ ಪಾಲಾಗ್ತಾ ಇದ್ದಾರೆ. ನಿತ್ಯ ಜನಪ್ರತಿನಿಧಿಗಳಿಗೆ ಶಾಪ ಹಾಕೊಂಡೇ ಸವಾರರು ಓಡಾಡ್ತಾ ಇದ್ರು ಕೂಡ ಜನಪ್ರತಿನಿಧಿಗಳು ಮಾತ್ರ ಮಾಯವಾಗಿದ್ದಾರೆ.
ಸರ್, ಇಲ್ಲಿ ತುಂಬ ನಮಗೆ ರೋಡು ಆಗಿರೋದು ತುಂಬ ಎಡವಟ್ಟಾಗ್ಬಿಟ್ಟದೆ. ಇಲ್ಲಿ ಎಲ್ಲ 10 ವೀಲರ್ ಗಾಡಿಗಳು ಬಂದು ಎಲ್ಲ ಅಲ್ಲಿ ಫುಲ್ಲೆಲ್ಲ ರೋಡೆಲ್ಲ ಇದಾಗ್ಬಿಡುತ್ತೆ, ಗುದ್ರ ಬಿಟ್ಬಿಡುತ್ತೆ. ಇಲ್ಲಿ ಜೀವನ ಮಾಡೋದು ನಮಗೆ ಕಷ್ಟ ಆಗ್ಬಿಡುತ್ತೆ. ರಾಜಕಾರಣಿಗಳು ಅವ್ರ ಮನೇಲಿ ಅವ್ರ ಮನ್ಲಿಕ್ಕಂತಾರೆ, ನಾವಿಲ್ಲಿ ನೋಡೋಕ್ಕಾಗಲ್ಲ. ಇಲ್ಲಿ ಯಾವ ಥರ ಮಾಡ್ಬೇಕು? ಇಲ್ಲಿ ನಾವು ವರ್ಷ ವರ್ಷ ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲ ವರ್ಷ ವರ್ಷ ನಮಗೆ ಸಾಕಾಗುತ್ತೆ. ನಮಗೆ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟದೆ ಧೂಳಲ್ಲಿ. ಅಚ್ಚುಕಟ್ಟಾಗಿ ರೋಡ್ ಮಾಡ್ಬೇಕು. ನಮಗೆ ರೋಡ್ ಓಡಾಡಬಾರ್ದು, ಗಾಡಿ ಓಡಾಡಬಾರ್ದು ಅಂತ ನಾವು ಹೇಳಲ್ಲ. ಹೇಳಿ ಗಾಡಿ ಓಡಾಡಬಾರ್ದು ಅಂತ ಹೇಳಲ್ಲ ನಾವು. ಗಾಡಿ ಓಡಾಡಲಿ, ದೊಡ್ಡ ಗಾಡಿ ಬರಬಾರ್ದು, 10 ವೀಲರ್ ಗಾಡಿ ಬರಬಾರ್ದು ಇಲ್ಲಿ. ಈ ಥರ ನಮಗೆ ತೊಂದರೆ ಆಗ್ಬಿಡುತ್ತೆ ಇಲ್ಲಿ. ಜನಕ್ಕೆ ಏನಾಗೈತೆ ಅಂದರೆ, ನಾವಿಲ್ಲಿ ರೋಡ್ ಬಂದ್ ಮಾಡಿದ್ವಿ, ಬ್ಲ್ಯಾಕ್ ಮಾಡಿದ್ವಿ ರೋಡಲ್ಲಿ. ರೋಡ್ ಬ್ಲ್ಯಾಕ್ ಮಾಡಿಬಿಟ್ಟು ನಾವೇನು ಮಾಡಿದ್ವಿ, ಒಂದು 2 ದಿವಸ ನಾವು ಅನ್ನ ನೀರುಲ್ದಲ್ಲೇ ಸಾಯ್ತಿದ್ವಿ. ಎರಡೆರಡು ಗಂಟೆ ರಾತ್ರಿ ತನಕ ನಾವು ಕಾಯ್ತಾ ಇದ್ವಿ ಇಲ್ಲಿ. ಈ ಥರ ತೊಂದರೆ ಆಗೈತೆ ನಮಗೆ ಸಹ. ನಮಗೆ ರೋಡು ಕ್ಲಿಯರ್ ಮಾಡ್ಕೊಳ್ಬೇಕು ಅಷ್ಟೇ.
ಒಟ್ನಲ್ಲಿ ಜನಪ್ರತಿನಿಧಿಗಳು ಕೆಲಸ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಮ praja shakthi TV ಮಾತ್ರ ತುಮಕೂರು ನಗರದ ರಸ್ತೆಯ ವಾಸ್ತುಸ್ಥಿತಿಯನ್ನ ಇದ್ದದ್ದನ್ನ ಇರೋ ಹಾಗೆ ತೋರಿಸುವ ಮೂಲಕ ಎಚ್ಚರಿಸುತ್ತಿದ್ದೇವೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್ ಕೆಂಕೆರೆ, praja shakthi TV, ತುಮಕೂರು.